ಯಜಮಾನ್ ನಮಸ್ಕಾರ ರೀ.
ನಮಸ್ಕಾರ ರೀ.
ನಿಮ್ಮ ಹೆಸರು ರೀ?
ಮಾರುತಿ ಫಕೀರಪ್ಪ ತಳವಾರ್.
ಊರು ರೀ?
ಹೊಸರು ಕೊಡ್ರಿ.
ಯಾವ ತಾಲೂಕು ರೀ ಇದು?
ಕಿತ್ತೂರು ತಾಲೂಕು ರೀ.
ಹಾಂ, ಈಗ ಕಬ್ಬು ನಿಮ್ದು ಇಲ್ರಿ ಇದು?
ಹ್ಞೂ ರೀ, ಕಬ್ಬು ನಮ್ದು ರೀ.
ಎಷ್ಟು ಎಕರೆ ಇದು ಕಬ್ಬು ಇದು?
ಇದು 2 ಎಕರೆ ಐತ್ರಿ.
ಹಾಂ, ಇದಕ್ಕೆ ಯಾವ ಗೊಬ್ಬರ ಯೂಸ್ ಮಾಡಿರಿ?
ಇದು
ಸಮೃದ್ಧಿ.
ಸಮೃದ್ಧಿ ಗೊಬ್ಬರ ಹಾಕ್ಯಾವ್ರಿ.
ಹಾಂ, ಇದಕ್ಕೆ ಯಾವ್ದು ಮಿಕ್ಸ್ ಮಾಡಿರಿ?
ಏನು ಮಿಕ್ಸ್ ಮಾಡಿಲ್ಲ ರೀ, ಸಮೃದ್ಧಿ ಅಷ್ಟೇ ರೀ.
ಸಮೃದ್ಧಿ ಅಷ್ಟು ಹಾಕಿರಿ.
ಹ್ಞೂ ರೀ.
ಹಾಂ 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 ಹೆಂಗೆ ಅನ್ಸೈತೆ ನಿಮ್ಗೆ?
ಭಾಳ ಚಲೋ ಅನ್ಸೈತ್ರಿ ಗೊಬ್ಬರ. ಯಾವತ್ತೂ ಪೀಕಿನ ಕಳಾಕೊಳ್ಳಲ್ಲ, ಏನು ಪೀಕ್ ಹೆಂಗೆ ಹಂಗೆ ಇರ್ತೈತೆ ಪೀಕ. ಮಸ್ತ್ ಇಳುವರಿನೂ ಕೊಡ್ತೈತೆ ರೀ.
ಹ್ಞೂ, ಅಂದ್ರೆ ನೀವು ಯೂರಿಯಾ, DAP, potash ಏನೂ ಯೂಸ್ ಮಾಡಿಲ್ಲ?
ಏನು ಹಾಕ್ಯಲ್ಲ ರೀ. ಯಾವ ಪೊಟ್ಯಾಶ್ ಹಾಂ, ಇದು ಒಂದ ರೀ.
ಬರೀ ಇದು ಒಂದೇ ಯೂಸ್ ಮಾಡಿರಿ? ಹಾಂ, ಮೊದಲು ಯೂಸ್ ಮಾಡಿದ್ದಕ್ಕೆ ಈಗ ಯೂಸ್ ಮಾಡಿದ್ದಕ್ಕೆ?
ಮೊದಲು ಹಾಕಿದ್ದ ಅದೇನು ಸರಿ ಬರ್ತದೆ, ಸುಟ್ಟು ಹೋದಂಗೆ ಆಗಿಬಿಡ್ತೈತೆ ಕಬ್ಬು ರೀ, ತಡ ಇಲ್ಲ.
ಹಾಂ, ಈಗ ಇದಕ್ಕೆ ಹೆಂಗೆ ಅನ್ಸೈತೆ ನಿಮ್ಗೆ?
ಇದಕ್ಕೇನಿಲ್ಲ, ಅಗ್ದಿ ಕಬ್ಬು ಕಡಿ ಮಟನೂ ಹಚ್ಚಗನ ಇರ್ತದೆ ಕಬ್ಬು ರೀ.
ಹಾಂ, ಈಗ ನಿಮ್ಗೆ ಒಟ್ಟು ನಮ್ಮ ಸಮೃದ್ಧಿ ಗೊಬ್ಬರ ಹಾಕಿದ್ದಕ್ಕೆ ನಿಮ್ಗೆ ಖುಷಿ ಆಗೈತೆ ರೀ?
ಭಾರಿ ಚಲೋ ಆಗೈತೆ ರೀ.
ಹಾಂ, ಈಗ ನಿಮ್ಮ ರೈತ್ರಿಗೆ, ಬೇರೆ ರೈತ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಈಗ?
ಏನು ಇದನ್ನ ಗೊಬ್ಬರ ಹಾಕ್ರಂತ ಹೇಳ್ತಾರೆ ನಾವು ಯಾರಿಗೆ ಯಾರು ಆತ್ರಿ.
ಹಾಂ, ಸರಿ, ಒಟ್ಟು ಎಲ್ಲರಿಗೂ ನಿಮ್ಗೆ ಗೊಬ್ಬರ ಅಂತ ಇದಾಗೈತೆ ರೀ ಈಗ.
ಹ್ಞೂ ರೀ. ಇದ ಗೊಬ್ಬರ ಹೋದ್ ಹಾಕ್ರಪ್ಪ, ಭೂಮಿ ಕಸು ಕೊಡ್ತೈತಿ ತಿನ್ನ ಅಂತ ಹೇಳ್ತಾರ ನಾವು ಮತ್ತೆ.
ಸರಿ, ಆಯ್ತು, ನಮಸ್ಕಾರ ರೀ.
ನಮಸ್ಕಾರ.
ಹ್ಞೂ.